ಕೃಷ್ಣರಾಯಪುರ ಸಂತೆನಲ್ಲಿ ಒಂದು 3.5 ತಿಂಗಳಿಂದ ಹರಾಜಾಗಿದೆ. 3.5 ತಿಂಗಳಿಂದ ಅಕ್ರಮ ಹಣ ವಸೂಲಾತಿ ನಡೀತಾ ಇದೆ. ಆಮೇಲೆ ಪಾಲಿಕೆಗೂ ಅಷ್ಟೇ ಸುಮಾರು ತಿಂಗಳಿಗೆ 10 ಲಕ್ಷ, ಒಂದು ವರ್ಷಕ್ಕೆ 1 ಕೋಟಿ ರೂಪಾಯಿ ಇಲ್ಲಿ ತೆರಿಗೆಯನ್ನು ಸೋರಿಕೆ ಆಗ್ತಾ ಇದೆ. ಇದುವರೆಗೂ ತುಂಬ ಜನಕ್ಕೆ ನಾವು ಮನವಿಗಳನ್ನು ಕೊಟ್ಟು ಇವತ್ತು ಝೋನಲ್ ಕಮಿಷನರ್ ಅವ್ರು ಬಂದಿದ್ದಾರೆ. ಅವ್ರು ನಮ್ಮ ಮನವಿನ ತಗೊಂಡು ಅವ್ರು ಪುರಸ್ಕರಿಸಿದ್ದಾರೆ. ಈ ವಾರದೊಳಗಡೆ ಏನೇನಾಗುತ್ತೆ ಅದನ್ನೆಲ್ಲ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. BBMP ಅಧಿಕಾರಿಗಳು ಒಂದು ಸ್ವಲ್ಪ ಈ ಕಡೆಗೆ ಸ್ವಂತ ಯಾರೋ ಒಬ್ಬರೋ ಇಬ್ಬರೋ, ಇವಾಗ ಏನಾಗುತ್ತೆ ಅಂದರೆ ಸಿಸ್ಟಮ್ ಇರೋದೆಲ್ಲ ಸಾರ್ವಜನಿಕರಿಗೋಸ್ಕರ. ಸಿಸ್ಟಮಲ್ಲಿ ಏನು ಮಾಡುತ್ತೆ ಅಂದರೆ ಯಾರೋ ಬಂಡವಾಳಶಾಹಿಗಳು ಹೋಗ್ಬಿಟ್ಟು ಇವಾಗ 10 ಲಕ್ಷ ಅವ್ರಿಗೆ ಇನ್ಕಮ್ ಆಗುತ್ತೆ ಅಂದಿದ ತಕ್ಷಣ ಯಾರೋ ಒಬ್ಬರೋ ಇಬ್ಬರು ಅವ್ರಿಗೆ ಸಪೋರ್ಟ್ ಮಾಡಿಬಿಟ್ಟು BBMPಯಲ್ಲಿ ಅದು ಆಕ್ಷನ್ ಆಗದಿದ್ದಂಗೆ ನೋಡ್ಕೊಳ್ಳೋದು, ಪೂರ್ತಿಯಾಗಿ ಮಾಡೋದು. ಅಕ್ರಮ ಹಣ ವಸೂಲಾತಿಗೆ ದಯವಿಟ್ಟು ಎಲ್ಲೂ ಜಾಗ ಕೊಡಬಾರ್ದು. ಅವ್ರಿಗೆ ಆಲ್ರೆಡಿ 3 ನೋಟಿಸ್, 2 ನೋಟಿಸ್ BBMPಯಿಂದ ಕೊಟ್ಟಿದ್ದಾರೆ, ಒಂದು ನೋಟಿಸ್ ಪೊಲೀಸ್ ಇಲಾಖೆಯಿಂದ ಕೊಟ್ಟಿದ್ದಾರೆ. ಆದರೂ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಕಾನೂನು ಅಂದ್ರೆ ಗೌರವ ಇಲ್ಲ, ಕಾನೂನು ಅಂದ್ರೆ ಭಯ ಇಲ್ಲ. ಈ ಕಾನೂನು ಸುವ್ಯವಸ್ಥೆ ಆಮೇಲೆ ಬೇರೆ ಏನು ಸರ್ಕಾರಗಳೇನೋ ಏನು ಆದೇಶಗಳು ಮಾಡುತ್ತೆ ಅದಕ್ಕೆ ಯಾರು ಬೆಲೆ ಕೊಡಲಿಲ್ಲ ಅಂದ್ರೆ ಸಿಸ್ಟಮ್ ಕೆಟ್ಟೋಗುತ್ತೆ.
ಶೆಡ್ ಹತ್ರ
ದಯವಿಟ್ಟು ಯಾರು ಅಧಿಕಾರಿಗಳಿದ್ದಾರೆ ಆ ಕಡೆಗೆ ಗಮನ ಕೊಟ್ಟು, ಪೊಲೀಸ್ ಇಲಾಖೆ ಇರ್ಬೋದು, BBMP ಅವರು ಇರ್ಬೋದು, ಅಕ್ರಮ ಹಣ ವಸೂಲಾತಿಗೆ ಯಾವುದೇ ಕಾರಣಕ್ಕೂ ಅವಕಾಶ ಮಾಡಿಕೊಡ್ಬಾರ್ದು. ಆಮೇಲೆ ಸಂತೆ ಏನಿದೆ 5 ಎಕರೆ 20 ಕುಂಟೆ, 5 ಎಕರೆ 20 ಕುಂಟೆನಲ್ಲೂ ಸಂಘಟನೆ ವತಿಯಿಂದ ಪೂರ್ತಿ ಒಂದು 100 ಕ್ಯಾಮ್ರಾ ಹಾಕ್ಸಿದೀವಿ. 100 ಕ್ಯಾಮ್ರಾ ಹಾಕ್ಸ್ಬಿಟ್ಟು ಎಲ್ಲೂ ಅಹಿತಕರ ಘಟನೆಗಳಾಗ್ಲಿ ಬೇರೆ ಏನಾದ್ರು ಆಗ್ಲಿ ನಡಿಬಾರ್ದು ಅಂದ್ಬಿಟ್ಟು ಪೂರ್ತಿ ಸಂತೆ ಪೂರ್ತಿ ಒಂದು 100 ಕ್ಯಾಮ್ರಾ ಹಾಕ್ಬಿಟ್ಟು CC camera ಹಾಕಿದ್ವಿ. ಎಲ್ಲಿ ಯಾರು ಬಂದ್ರು ಎಲ್ಲಿ ಯಾರು ಹೋದ್ರು ಎಲ್ಲ ಗೊತ್ತಾಗ್ಬೇಕು ಅಂದ್ಬಿಟ್ಟು ಟ್ರಾನ್ಸ್ಪರೆನ್ಸಿ ಇರ್ಬೇಕು ಅನ್ನೋ ಒಂದು ರೀತಿನಲ್ಲಿ. ಆಮೇಲೆ ಕೃಷ್ಣರಾಯಪುರ ಸಂತೆ ಆನ್ಲೈನ್ ಹೋಗುತ್ತೆ, ಆನ್ಲೈನ್ ಹೋಗುತ್ತೆ ಅಂದ್ಬಿಟ್ಟು ಒಂದು 10 ವರ್ಷದಿಂದ ಹೇಳ್ತಾ ಇದ್ವಿ. ಇವಾಗ ಆನ್ಲೈನಲ್ಲಿ ನಾವು ಹೋಗ್ತಾ ಇದ್ವಿ. ಆನ್ಲೈನ್ಗೆ ಹೋಗ್ಬಿಟ್ಟು ಆನ್ಲೈನ್ ಕಸ್ಟಮರ್ಸ್ನು ಆಕರ್ಷಣೆ ಮಾಡಬೇಕು, ಯಂಗ್ ಜನ್ರೇಷನ್ನ ಆಕರ್ಷಣೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ದಯವಿಟ್ಟು ತಾವು ಅಷ್ಟೇ ಪತ್ರಕರ್ತರು ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಯಾರಾದರೂ ಆಗಲಿ ದಯವಿಟ್ಟು ನಮಗೆ ಸ್ವಲ್ಪ ಸಹಕಾರ ಕೊಟ್ಟು ಈ ಮಾರ್ಕೆಟ್ನ ಇಷ್ಟು ದಿವಸ ನೀವೆಲ್ಲ ಹೆಂಗ್ ಬೆಳೆಸಿದಿರಾ ಮುಂದಕ್ಕೂ ತಾವೆಲ್ಲ ಸಹಕಾರ ಕೊಟ್ಟು ಇದೇ ರೀತಿಯಾಗಿ ಬೆಳೆಸ್ಬೇಕು ಅಂತ ತಮ್ಮಲ್ಲಿ ವಿನಂತಿ.
ಏನು ಆಶ್ವಾಸನೆ ಕೊಟ್ಟಿದ್ದಾರೆ ಸರ್?
ಕಮಿಷನರ್ ಅವರು ಒಂದು ವಾರದೊಳಗಡೆ 4 ದಿವಸದೊಳಗಡೆ ಹರಾಜು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಕ್ರಮ ಹಣ ವಸೂಲಾತಿಗೆ ಅವಕಾಶ ಮಾಡಿಕೊಡೋದಿಲ್ಲ, ಲೆಟರ್ ಬರ್ಕೊಡ್ತೀನಿ, ಸ್ಟೇಷನ್ಗೆ ಇವತ್ತೇ ಲೆಟರ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ನನಗೆ ಅವೆರಡೂ ಸಾಕಾಗಿದೆ. ಆಮೇಲೆ ಪೂರ್ತಿಯಾಗಿ ಸಂತೆಯಾಗಿ ನಾವು ಇವಾಗ ಎಲ್ಲರೂ ಹೇಳ್ತಾ ಇದ್ರು ಸಂತೆ ಒಳಗಡೆ ಬಂದ್ರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ. ಸಂತೆ ಒಳಗಡೆ ಭಂಗಿ ಕುಡಿಯೋರ್ಗೆ ಜಾಗ ಇಲ್ಲ, ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡೋರ್ಗೆ ಯಾವುದೇ ರೀತಿನಲ್ಲೂ ಜಾಗ ಇಲ್ಲ. ಎಲ್ಲ ಪೂರ್ತಿ ಕ್ಯಾಮ್ರಾಸ್ ಹಾಕಿದ್ವಿ. ಯಾರಾದ್ರೂ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡಿದ್ರೆ ಡೈರೆಕ್ಟಾಗಿ ಅದನ್ನ ನಾವೇ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಇಲಾಖೆ ಅವ್ರ ಗಮನಕ್ಕೆ ತಗೊಂಬಂದು ಅವ್ರಿಗೆ ಶಿಕ್ಷೆ ಆಗೋ ಥರ ನೋಡ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ ಆಗಿರುತ್ತೆ.